Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ನಮಗೆ ನವಮಿ ಅಂದರೆ ಶ್ರೀರಾಮನವಮಿ ಇರೋದ್ರಿಂದ ಅತೀತ ಶಕ್ತಿಗಳನ್ನು ಹೊಂದಿರುವಂಥದ್ದು. ನಾವು ಸೀತಾ ಮಾತೆ ರಾಮನಷ್ಟು ಆ ಪ್ರೀತಿ, ಆ ನಂಬಿಕೆ, ಆ ತಾಳ್ಮೆ ಇದೆಲ್ಲವೂ ಕೊಟ್ಟು ಆ ತಂದೆ ತಾಯಿ ಇಬ್ಬರೂ ನಮ್ಮನ್ನು ಕಾಪಾಡಲಿ, ಅವರ ಅನುಗ್ರಹ ನಮಗೆ ಸಿಗಲಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಯಥಾವತ್ತಾಗಿ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಮನೆಗಳಲ್ಲಿ ಪೂಜೆಯನ್ನು ಮಾಡಿರ್ತೀರ, ನೈವೇದ್ಯ ಅಂತ ಕೂಡ ಮಾಡ್ಕೊಂಡಿರ್ತೀರ. ಹಾಗೂ ಸಂಧ್ಯಾಕಾಲದಲ್ಲೂ ಕೂಡ ದೀಪಾರಾಧನೆ ಮಾಡಬೇಕು. ಹಬ್ಬ ಹರಿದಿನಗಳು ಅಂತ ಬಂದಾಗಲೂ ಕೂಡ ನಾವು ಎರಡು ಟೈಮು ದೀಪಾರಾಧನೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೀವು ತುಳಸಿ ಕಟ್ಟೆಯ ಹತ್ತಿರ ಕೂಡ ಮರೆಯದೆ ದೀಪಾರಾಧನೆ ಮಾಡಬೇಕಾಗುತ್ತೆ. ಆಗ ಪೂರ್ತಿಯಾಗಿ ನಾವು ಪೂಜೆ ಮಾಡಿದಂಥ ಫಲ ಸಿಗುತ್ತೆ. ಇದರ ಜೊತೆ ನಾವು ಮನೆಯಲ್ಲಿ ಈ ಎರಡು ಪರಿಹಾರಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮನುಷ್ಯ ಅಂದ ಮೇಲೆ ನಮಗೆ ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ಇದೇ ನಮ್ಮ ಜೀವನ ಆಗಿಬಿಟ್ಟಿದೆ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ. ಅಂಥ ಸಂದರ್ಭಗಳಲ್ಲಿ ನಮಗೆ ಈ ಪರಿಹಾರಗಳು ಅನ್ನೋದು ಕಾಣಿಸುತ್ತೆ. ಯಾಕಂದರೆ ಈ ಪರಿಹಾರಗಳು ನಮಗೆ ದೊಡ್ಡ ದೊಡ್ಡ ವಿದ್ವಾಂಸರು, ಹಿರಿಯರು ಪ್ರತಿಯೊಬ್ಬರು ಕೂಡ ಅವರು ಮಾಡಿ ಬಿಟ್ಟು ಹೋದಂಥ ಪರಿಹಾರಗಳು ಇದಾಗಿರುತ್ತೆ. ಇದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ? ಮೇಯ್ನ್ ಇದು ಸಾಲದ ಸಮಸ್ಯೆಗಳನ್ನು, ಅಂದರೆ ಸಾಲವನ್ನು ತೀರಿಸುವ ಅತೀತ ಶಕ್ತಿ ಹೊಂದಿರುವಂಥ ಒಂದು ಪರಿಹಾರ. ಕಲ್ಲುಪ್ಪು ಅನ್ನೋದು ನಿಮಿಷಗಳಲ್ಲೇ ನಮಗೆ ಚಿಟಿಕೆ ಒಡೆಯುವುದರಲ್ಲೇ ಒಂದು ಪರಿಹಾರವನ್ನು ತೋರಿಸುವಂಥ ಶಕ್ತಿ ಇದೆ ಕಲ್ಲುಪ್ಪಿಗೆ. ಯಾರಿಗೆ ದೃಷ್ಟಿಯಾಗಿರುತ್ತೆ, ಯಾರಿಗೆ ಆರೋಗ್ಯ ಸಮಸ್ಯೆ ಆಗಿರುತ್ತೆ, ಯಾರಿಗೆ ದುಡ್ಡಿನ ಸಮಸ್ಯೆ ಜಾಸ್ತಿ ಆಗಿರುತ್ತೆ, ಅವರು ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ನೀವು ನೋಡಬಹುದು, ಇದ್ದಕ್ಕಿದ್ದಂಗೆ ನಮ್ಗೆ ಏನೋ ಒಂದು ಅನ್ಕಾನ್ಷಿಯಸ್ ಆಗಿಬಿಟ್ವಿ, ಸುಸ್ತಾಗ್ತಾ ಇದೆ ಒಂಥರ, ಬಾಡಿಯಲ್ಲಿ ಒಂಥರ ಸುಸ್ತು, ಈ ಥರ ನಾವೆಲ್ಲೋ ಹೋಗಿ ಬಂದ ಮೇಲೆ ಈ ಥರ ಆಗುತ್ತೆ ಅಂತ ಕೂಡ ನಾವು ಅಂದ್ಕೊಳ್ತಾ ಇರ್ತೀವಿ. ನೋಡಿ, ಅದು ನೆಗೆಟಿವು, ಅದನ್ನು ಹೇಳ್ಕೊಳ್ಳುವಷ್ಟು ಶಕ್ತಿ ಅದಕ್ಕಿದೆ. ಮನೆಯಲ್ಲೂ ಕೂಡ ಈ ಶಕ್ತಿ ಅನ್ನೋದು ಇದ್ದಾಗ ತುಂಬಾ ಕಷ್ಟಗಳು ಪಡ್ತಾ ಇರ್ತೀವಿ, ಸಾಲಗಳ ಸಮಸ್ಯೆಗೆ ನಾವು ಬಿದ್ದೋಗ್ಬಿಡ್ತೀವಿ, ತುಂಬಾ ಸಾಲ ಮಾಡ್ಕೊಳ್ತಾ ಇರ್ತೀವಿ. ಅಂಥ ಸಂದರ್ಭಗಳಲ್ಲಿ ನೀವು ಒಂದು ಚಿಕ್ಕದಾಗಿ ಇನ್ನು ಇದನ್ನು ಮತ್ತೆ ರಿಪೀಟ್ ನಾವು ಎತ್ಕೊಂಡು ಬರೋದಿಲ್ಲ, ಹಾಗೆ ಈ ಈ ಬಟ್ಲನ್ನು ನಾವು ಬಳಸ್ಕೊಳ್ಳೋದಿಲ್ಲ, ಮತ್ತೆ ಅದನ್ನು ತಗೊಂಡೋಗಿ ಇಟ್ಬಿಟ್ಟು ಬಂದ ಮೇಲೆ ಮುಟ್ಟಬಾರ್ದು ಅನ್ನೋದಕ್ಕೆ ಆ ಥರ ಇರುವಂಥ ಒಂದು ಪರಿಹಾರಕ್ಕೋಸ್ಕರ ನೀವು ನೋಡಿಕೊಂಡು ಯಾವುದಾದ್ರೂ ಒಂದು ಬೌಲನ್ನು ತಗೊಳ್ಳಿ, ಅಥವಾ ಮಣ್ಣಿನ ಒಂದು ದೀಪ ಪಾತ್ರೆ, ಆ ಥರ ಚಿಕ್ಕದಾಗಿ ಪ್ಲೇಟು ಏನೋ ಒಂದು ತಗೊಳ್ಬಹುದು. ಯಾವುದಾದ್ರೂ ತಗೊಳ್ಳಿ, ಸ್ಟೀಲ್ದಾಗಿರಬಹುದು, ಈ ಥರದ್ದೇ ಇರಬೇಕು ಅಂತ ಏನೂ ಇಲ್ಲ.
ಕಲ್ಲುಪ್ಪನ್ನು ಸ್ವಲ್ಪ ಅದರಲ್ಲಿ ಹಾಕಿ, ಇದು ತುಂಬ ಶಕ್ತಿ ಇರುವಂಥದ್ದು, ಸಾಲಗಳು ಬೇಗ ತೀರುವಂಥದ್ದು, ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಸ್ವಲ್ಪ ಸಾಸಿವೆ, ಐದು ರೂಪಾಯಿ ಕಾಯಿನು, ಅರಿಶಿನ, ಕುಂಕುಮ ಇದನ್ನೆಲ್ಲ ನೀವು ಉಪ್ಪಿನ ಜೊತೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ದೇವರ ಮನೆಯಲ್ಲಿ ನೀವು ಪೂಜೆ ಎಲ್ಲ ಮಾಡಿಕೊಂಡು ಅದಾದ ಮೇಲೆ ಮಾಡಿಕೊಳ್ಳುವ ಪರಿಹಾರ. ಇದನ್ನು ಒಂದು ಹತ್ತು ನಿಮಿಷ ಅಥವಾ ಅರ್ಧ ಅವರ್ ನೀವು ಇಡಬೇಕಾಗುತ್ತೆ. ಪೂಜೆ ಮಾಡ್ಕೊಳ್ತೀರಲ್ವ ಸಂಧ್ಯಾಕಾಲದಲ್ಲಿ, ಅದಾದಮೇಲೆ ಇದನ್ನು ಮಾಡ್ಕೊಳ್ಳಿ. ಒಂದು ಹತ್ತು ನಿಮಿಷ ಹಾಫ್ ಆನ್ ಅವರು ಈ ಥರ ದೇವ್ರ ಮನೆಯಲ್ಲಿ ಇರಲಿ. ಅದಾದಮೇಲೆ ಸೆ ಅದನ್ನು ಬಟ್ಲು ಸಮೇತ ತಗೊಂಡೋಗಿದ್ದೆ ನೀವು ಯಾವುದಾದ್ರೂ ಪರವಾಗಿಲ್ಲ ಸ್ನೇಹಿತರೆ, ದೇವತಾ ವೃಕ್ಷಗಳಿದ್ದರೂ ಪರವಾಗಿಲ್ಲ, ಅಥವಾ ಯಾವುದೇ ಮರ ಗಿಡಗಳು ಏನೇ ಇರಬಹುದು, ತೊಂದರೆ ಇಲ್ಲ, ಹಸಿರಾಗಿರುವಂಥ ಗಿಡಗಳೇ ಆಗಿರಬಹುದು. ಅವುಗಳ ಹತ್ರ ತಗೊಂಡೋಗ್ಬಿಟ್ಟಿದ್ದೆ. ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಇವುಗಳನ್ನು ಈ ಬಟ್ಲು ಸಮೇತ ನೀವು ಇಟ್ಬಿಟ್ಟು ಕೇಳಿಕೊಂಡು, ನಿಮ್ಗೆ ಹತ್ತಿರದಲ್ಲೇ ದೇವತಾ ವೃಕ್ಷಗಳು ಕಾಣಿಸಿದ್ರೆ ಮಾತ್ರ ನಿಮ್ಮ ಕಷ್ಟಗಳು ತೀರ್ತು ಅಂದ್ಕೊಳ್ಳಿ. ಅದ್ರ ಕೆಳಗಡೆ ಇಟ್ಟುಬಿಟ್ಟಿದ್ದೆ, ಸ್ವಲ್ಪ ಮಣ್ಣು ಮುಚ್ಚಿಬಿಟ್ಟು ವಾಪಸ್ ನಿಮ್ಮ ಪಾಡಿಗೆ ನೀವು ಬರಬೇಕಾಗುತ್ತೆ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ಮೊದಲು ಮಾಡ್ಕೊಂಡಿರುವ ಪರಿಹಾರ ನೀವು ಆಚೆ ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆ ಏನಾದರೂ ಇಟ್ಕೊಂಡಿರಿ, ಕ್ಲೀನಾಗಿ ಆ ಥರ ಇದ್ದರೆ ಕೈ ಕಾಲು ಮುಖ ತೊಳ್ಕೊಂಡು ವಾಪಸ್ ಒಳಗಡೆಗೆ ಬನ್ನಿ. ಮತ್ತು ಇದೊಂದು ಪರಿಹಾರ ತುಂಬ ಶಕ್ತಿ ಇರುವಂಥ ಪರಿಹಾರ ಸ್ನೇಹಿತರೆ. ನಿಮಿಷಗಳಲ್ಲಿ ಕಷ್ಟಗಳನ್ನು ಕಳೆಯುವಂಥದ್ದು, ಸುಖವನ್ನು ಕೊಡುವಂಥದ್ದು, ನಮಗೆ ಅದೃಷ್ಟವನ್ನು ತಂದು ಕೊಡುವಂಥದ್ದು, ದುಡ್ಡನ್ನು ಆಕರ್ಷಿಸುವಂಥದ್ದು. ಗಾಜ ಗಾಜಿನ ಬಾಟ್ಲಲ್ಲಿ ಅಂದರೆ ಗಾಜಿನ ಲೋಟವನ್ನು ತಗೊಳ್ಳಿ, ನೀರನ್ನು ತುಂಬಿಸ್ಕೊಂಡು ಕಲ್ಲುಪ್ಪನ್ನು ಸ್ವಲ್ಪ ನೀವು ಅದರಲ್ಲಿ ಹಾಕಬೇಕು. ಸ್ವಲ್ಪ ಅರಿಶಿಣವನ್ನು ಹಾಕಿ, ಅಡಿಕೆ ನಿಮ್ಮ ಮನೆಯಲ್ಲಿ ಬಟ್ಲ ಅಡಿಕೆ ಏನಾದರೂ ಇದ್ದರೆ ಇದಕ್ಕೆ ಹಾಕಿ ಸ್ನೇಹಿತರೆ. ಇಲ್ಲ ಅಕ್ಕ, ನಮ್ಮ ಮನೆಯಲ್ಲಿ ಬಟ್ಲಡಿಕೆ ಆ ಥರ ಏನೂ ಇಟ್ಟಿಲ್ಲ, ನಾರ್ಮಲ್ ಅಡಿಕೆ ಹಾಕಬಹುದಾ ಅಂತ ಕೂಡ ನೀವು ಕೇಳ್ತೀರಾ. ನಾರ್ಮಲ್ ಅಡಿಕೆ ಹಾಕೋದು ಬೇಡ, ಬಟ್ಲಡಿಕೆ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು, ತೊಂದರೆ ಇಲ್ಲ. ಅದಿಲ್ಲ ಅಂದರೂ ನೀವು ಇದೇ ಬರೀ ಇದನ್ನು ಉಪಯೋಗ ಪಡಿಸ್ಕೊಳ್ಬಹುದು. ಇದು ನವಮಿ ಆಗಿರೋದ್ರಿಂದ ನಮಗೆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ನಾವು ಕೇಳಿಕೊಂಡ ಪರಿಹಾರಗಳು ಬೇಗ ನೆರವೇರಿಸಿಕೊಡುವಂಥದ್ದು. ಇದನ್ನು ಮನೆಯಲ್ಲಿ ನೀವು ಪ್ರತಿ ಮೂಲೆಯಲ್ಲೂ ನೋಡಿಸ್ಬೇಕಾಗುತ್ತೆ. ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇರಬೇಕು ಸ್ನೇಹಿತರೆ. ಯಾವಾಗಲೂ ಅಷ್ಟೇ ದಿನಚರಿ ನಮ್ದು ಯಾವ ಥರ ಇರುತ್ತೋ ಅದೇ ಥರನೇ ಈ ಪರಿಹಾರಗಳು ಕೂಡ ನಮಗೆ ಕೈ ಹಿಡಿಯುವಂಥದ್ದು. ಈ ಥರ ಸೋ ತೋರಿಸ್ಬಿಟ್ಟಿದ್ದೆ. ನೀವು ಅದನ್ನು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಮೂಲೆ ಇದ್ದರೂ ಪರವಾಗಿಲ್ಲ, ಇಡಿ. ಈ ಥರ ಇಟ್ಟಾಗ ನೀವು ನೋಡಬಹುದು ಸ್ನೇಹಿತರೆ, ಎಷ್ಟೋ ಜನಕ್ಕೆ ಮನೆಯಲ್ಲಿ ಮಕ್ಕಳ ಮಾತು ಕೇಳ್ತಾ ಇರೋದಿಲ್ಲ, ಗಂಡ ಮಾತು ಕೇಳ್ತಾ ಇರೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಇರುತ್ತೆ. ನಾವು ದುಡಿಯೋದೊಂದು ಕಡೆ ತಲೆನೋವು ಆದರೆ ಮನೆಯಲ್ಲೇ ಒಂದು ದೊಡ್ಡ ತಲೆನೋವು, ಹೊಂದಾಣಿಕೆ ಇರೋದಿಲ್ಲ.
ಏನು ನಾವು ಹೇಳ್ದಂಗೆ ಕೇಳೋದಿಲ್ಲ, ಸಮಸ್ಯೆಗಳನ್ನು ಜಾಸ್ತಿ ತಗೊಂಡು ಬರ್ತಾ ಇರ್ತಾರೆ. ಈ ಥರ ಇದ್ದಾಗ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲೇ ವ್ಯವಹಾರ ಮಾಡ್ತಾರೆ, ತುಂಬಾ ಚೆನ್ನಾಗಿರ್ತಾರೆ, ಹೊಂದಾಣಿಕೆಯ ಭಾವ ಅನ್ನೋದಿರುತ್ತೆ. ಎಲ್ರಿಗೂ ಜವಾಬ್ದಾರಿ ಅಂತ ಬಂದಾಗ ಅವರು ಆಚೆ ದುಡಿಯುವಂಥವರಾಗ್ತಾರೆ. ದುಡಿದು ಕೈ ಗಟ್ಟಿ ಆಗುತ್ತೆ ಸ್ನೇಹಿತರೆ, ಆದಾಯ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಗಂಡಸು ಒಂದು ನೂರು ರೂಪಾಯಿ ದುಡಿದ್ರೂ ಕೂಡ ಅದರ ಬೆಲೆನೇ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಹೆಣ್ಮಕ್ಳು ಎಷ್ಟೇ ದುಡಿದ್ರೂ ಕೂಡ ಎಷ್ಟು ನಾವು ಎಲ್ಲರನ್ನೂ ನೋಡಬೇಕು, ಸಂಸಾರವನ್ನು ನಿಭಾಯಿಸಬೇಕು, ಮಕ್ಕಳನ್ನು ನೋಡಬೇಕು, ಈ ಥರ ಕಷ್ಟ ಜಾಸ್ತಿ ಇರುತ್ತೆ ಹೆಣ್ಮಕ್ಳಿಗೆ. ಅವರಿಗೆ ಸಹಾಯಕ್ಕೆ ಅಂತ ನಿಂತ್ಕೊಳ್ತಾರೆ, ತುಂಬ ನಂಬಿಕೆ ಪ್ರೀತಿಯಿಂದ ಅವ್ರ ಜೊತೆ ಇರ್ತಾರೆ. ಇದನ್ನು ಮಾಡಿಕೊಂಡಾಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅಷ್ಟೇ ತುಂಬ ಒಳ್ಳೆಯದಾಗುತ್ತೆ. ನೀವು ನೋಡಿರಬಹುದು, ನಾವು ಈ ಶ್ರೀರಾಮನವಮಿಯನ್ನು ಪೂಜೆ ಮಾಡುವಂಥದ್ದು ಸೀತಾಮಾತೆಗೆ ಭೂದೇವಿಗೆ ಇದ್ದಷ್ಟು ತಾಳ್ಮೆ, ಸಹನೆ, ಪ್ರೀತಿ, ನಂಬಿಕೆ ಎಲ್ಲವೂ ಇದೆ. ರಾಮಸ್ವಾಮಿಗೂ ಅಷ್ಟೇ ಅಷ್ಟೇ ತಾಳ್ಮೆ, ಪ್ರೀತಿ, ಗೌರವ ಎಲ್ಲವೂ ಇದೆ. ಇದ ಇದರ ಅನುಗ್ರಹ ಅಂದರೆ ನಾವು ಇವರ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ಈ ದಿನ ತುಂಬ ಒಳ್ಳೆಯದು. ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಆಶೀರ್ವಾದವನ್ನು ತಗೊಳ್ಳಿ, ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಪರಿಹಾರಗಳನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ಯಥಾವತ್ತಾಗಿ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ಮತ್ತೆ ನೀವು ಮಾರನೆಯ ದಿನ ತಗೊಂಡೋಗ್ಬಿಟ್ಟಿದೆ ಅರಿಶಿಣ ಕಲ್ಲುಪ್ಪು ಹಾಕಿರ್ತೀವಲ್ವ, ಆ ನೀರನ್ನು ಚರಂಡಿಗೆ ಚೆಲ್ಲಿಬಿಡಿ. ಕೆಟ್ಟ ಶಕ್ತಿಗಳು ಏನಾದರೂ ಇದ್ದರೂ ಕೂಡ ಅದನ್ನು ಎಳ್ಕೊಂಡಿರುತ್ತೆ. ಸಕಾರಾತ್ಮಕವಾಗಿ ಮನೆಯಲ್ಲಿ ತುಂಬ ಚೆನ್ನಾಗಿ ವಾತಾವರಣ ಅನ್ನೋದು ನಮ್ಮ ಮನೆಯಲ್ಲಿ ಇರುತ್ತೆ. ಇನ್ನು ಮೊದಲನೇ ಪರಿಹಾರನ ತಿಳಿಸ್ದೆ, ಆ ಸಾಲಗಳನ್ನು ತೀರಿಸುವಂಥ ಶಕ್ತಿ ಕೊಡುತ್ತೆ ಹಾಗೂ ನಮಗೆ ಸಾಲ ತೀರಿಸ್ಕೊಳ್ಳೋದಕ್ಕೆ ದಾರಿಗಳು ಅನ್ನೋದು ಕಾಣಿಸುತ್ತೆ. ಎಲ್ಲೂ ಕಾಣಿಸ್ತಾ ಇರೋದಿಲ್ಲ, ಏನು ಮಾಡೋದಕ್ಕಾಗಲ್ಲ ಅಂತ ಹೇಳ್ತೀವಲ್ವ, ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.